Hello everyone, welcome to RK studyinfo YouTube channel. ಈ ವಿಡಿಯೋದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಷನ್ ಅಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಪ್ರಾಥಮಿಕ ಶಾಲೆಗಳಾಗಿರ್ಬೋದು, ಪ್ರೌಢಶಾಲೆಗಳಾಗಿರ್ಬೋದು, high school and primary, government ಸ್ಕೂಲ್ಗಳೇನಿರ್ತವೆ ಅಲ್ಲಿ ಖಾಲಿ ಇರುವಂತಹ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಿ ಆದಷ್ಟು ಬೇಗ ನೀವು ಅಪ್ಡೇಟ್ ಮಾಡಬೇಕು ಅಂತೇಳಿ ನೋಡ್ತಾ ಇರ್ಬೋದು. ಮೇ 3, 2025ಕ್ಕೆ ಏನು ವಿವಿಧ ವಿಭಾಗಗಳ ಏನು ಆಯುಕ್ತರಿದ್ದಾರೆ, ಕಮಿಷನರ್ಸ್ ಅಂತ ನಾವೇನು ಹೇಳ್ತೇವೆ, ಹಾಗೆ ಡಿವಿಷನಲ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳೇನಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಶನ್, ಸೊ ಅವರಿಗೆ ಈ ಒಂದು ಲೆಟರ್ನ ಕಳುಹಿಸಲ್ಪಟ್ಟಿದೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಿಮಗೆ ಈ ಬ್ಯಾಕ್ಲಾಗ್ ಹುದ್ದೆಗಳಂತಂದ್ರೆ ಏನು, ಈ ಎಜುಕೇಶನ್ ಡಿಪಾರ್ಟ್ಮೆಂಟ್ನಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಯಾವ್ಯಾವ ಇದಾವೆ, ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ಯಾವ ರೀತಿ ಇದನ್ನ ನೋಡ್ತಾ ಇರ್ಬೋದು ಶೀಘ್ರವಾಗಿ. ಓಕೆ, ಇಲ್ಲಿ ಅಫಿಷಿಯಲ್ ಟ್ವೀಟ್ನ ನಿಮಗೆ ಹೇಳ್ತಾ ಇದ್ದೇವೆ. ನಿಗದಿತ ಅವಧಿಯ ಒಳಗಡೆನೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕಂತೇಳಿ ಕ್ಯಾಬಿನೆಟ್ ನಿರ್ಧಾರ ತೆಗೆದುಕೊಂಡಿದೆ. ಸೊ ಒಟ್ಟಾರೆಯಾಗಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಶನ್ ನಲ್ಲಿರುವಂತಹ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಫ್ ಎಜುಕೇಶನ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮೇ 3, 2025ಕ್ಕೆ ಕರ್ನಾಟಕ ರಾಜ್ಯದ SC ಮತ್ತು ST commission ಏನಿದೆ ಅದು ಏನು ಮಾಡುತ್ತೆ, ಈ ಒಂದು ಶಾಲಾ ಶಿಕ್ಷಣ ಇಲಾಖೆಯ ಬೇರೆ ಬೇರೆ ಏನು ಕಮಿಷನರ್ಸ್ಗಳು ಇರ್ತಾರೆ, ಅಪರ ಆಯುಕ್ತರು ಅಂತ ನಾವೇನು ಹೇಳ್ತೇವೆ, ಅವರಿಗೆ ಈ ಲೆಟರ್ನ ಹಾಕಿದೆ. ಅದ್ರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಶಾಲಾ ಶಿಕ್ಷಣ ಇಲಾಖೆ ವಿಭಾಗೀಯ ಕಚೇರಿಗಳು, ಡಿವಿಷನರಿ ಆಫೀಸರ್ಸ್ಗಳೇನಿದಾವೆ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ, ಜೊತೆಗೆ ಏನು DDPIs ಅಂತ ನಾವೇನು ಹೇಳ್ತೇವೆ, ಉಪನಿರ್ದೇಶಕರು ಆಡಳಿತ, ರಾಜ್ಯದ 35 ಶೈಕ್ಷಣಿಕ ಜಿಲ್ಲೆಗಳಿಗೆ ಈ ಲೆಟರ್ನ ಹಾಕಿದೆ. ಸೊ ಬಹಳ ಮುಖ್ಯವಾಗಿ ಒಂದು ಅರ್ಥ ಮಾಡ್ಕೊಳ್ಳಿ, ಏನಿದು ಬ್ಯಾಕ್ಲಾಗ್ ಹುದ್ದೆಗಳು ಅಂತಂದ್ರೆ ಏನು, ಯಾರೆಲ್ಲ ಏನು ಜೂನಿಯರ್ ಅಭ್ಯರ್ಥಿಗಳಿರ್ತಾರ, ಆಯ್ತಾ, ವಿವಿಧ ನೇಮಕಾತಿಗಳಿಗೆ ತಯಾರಿ ನಡೆಸ್ತಾ ಇದ್ದಾರೆ. ಏನಿದು ಬ್ಯಾಕ್ಲಾಗ್ ಹುದ್ದೆಗಳು ಅಂತಂದ್ರೆ, ಬ್ಯಾಕ್ಲಾಗ್ ಹುದ್ದೆಗಳು ಅಂತಂದ್ರೆ ಈ ಒಂದು ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಈಗ ಆಲ್ರೆಡಿ ಆಗಿರುತ್ತೆ, ಬಟ್ ಅಲ್ಲಿ ವಿವಿಧ ಕಾರಣಗಳಿಂದ ಸೂಟೇಬಲ್ ಅಭ್ಯರ್ಥಿಗಳು ಸಿಕ್ಕಿರಲ್ಲ, ಅಥವಾ ಪ್ರಮೋಷನ್ ನಲ್ಲಿ ಕೊಡುವಾಗ ಸೂಟೇಬಲ್ ಅಭ್ಯರ್ಥಿಗಳು ಸಿಕ್ಕಿರಲ್ಲ, ಎಸ್ಪೆಷಲಿ SC ಮತ್ತು ST ಅಭ್ಯರ್ಥಿಗಳು ಸಿಗದೇನೆ ಆ ಹುದ್ದೆಗಳು ಏನಾಗಿರ್ತವೆ ಅದೇ ರೀತಿ ಉಳ್ಕೊಂಡಿರುತ್ತೆ. ಸಪೋಸ್ ಒಂದ್ ವೇಳೆ ನೋಡಿ, ನೀವು ಹೊಸ ನೋಟಿಫಿಕೇಶನ್ ಆಗುವಾಗ ಯಾವ್ದಾದ್ರು ಒಂದು ಹೊಸ ನೋಟಿಫಿಕೇಶನ್ ತೆಗೆದು ನೋಡಿ, ಅದರಲ್ಲಿ ಬ್ಯಾಕ್ಲಾಗ್ ಅಂತ ಹೇಳಿ ಹಾಕಿರ್ತಾರೆ, ಹೊಸ ಹುದ್ದೆಗಳ ಜೊತೆಗೆ ಬ್ಯಾಕ್ಲಾಗ್. ಬ್ಯಾಕ್ಲಾಗ್ ಅಂತಂದ್ರೇನು, ಈ ಮುಂಚೆ ನೋಟಿಫಿಕೇಶನ್ ಆಗಿರುತ್ತೆ, ಬಟ್ ಸೂಕ್ತವಾಗಿರುವಂತಹ ಅಭ್ಯರ್ಥಿಗಳು ಅಲ್ಲಿ ಸಿಕ್ಕಿರೋದಿಲ್ಲ, ಬಹಳ ಮುಖ್ಯವಾಗಿ SC ಮತ್ತು ST ಅಭ್ಯರ್ಥಿಗಳು. ಸೊ ಅಂತಹ ಪೋಸ್ಟ್ಗಳನ್ನ ಬ್ಯಾಕ್ಲಾಗ್ ಹುದ್ದೆಗಳು ಅಂತ ಹೇಳ್ತೇವೆ. ಸೊ ಸದ್ಯಕ್ಕೆ ಏನು ಸರ್ಕಾರದ ಕಡೆಯಿಂದ ರೀಸೆಂಟ್ ಆಗಿ ನೋಡ್ತಾ ಇರ್ಬೋದು, ಅಫಿಷಿಯಲ್ ಆಗಿ ಟ್ವೀಟ್ ಸಹ ಮಾಡಿದ್ರು ಇದ್ರ ಬಗ್ಗೆ. ಸರ್ಕಾರಿ ವಲಯದಲ್ಲಿ ಆಡಳಿತಾತ್ಮಕ ಹಿತ ಹಾಗೂ ಔದ್ಯೋಗಿಕ ವಲಯದಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ, ಯುವ ಜನರ ಒಂದು ಹಿತವನ್ನ ಗಮನದಲ್ಲಿಟ್ಟುಕೊಂಡು, ಯಾಕಂದ್ರೆ ಉದ್ಯೋಗ ಕೊಡಬೇಕಾಗತ್ತೆ, ನಿಗದಿತ ಅವಧಿಯ ಒಳಗಡೆನೆ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ನಿರ್ಧಾರ ತೆಗೆದುಕೊಂಡಿರ್ತಾರೆ. ನೋಡ್ತಾ ಇರ್ಬೋದು, Shri HC Mahadevappa sir, minister, ಸರಿನಾ? ಹಾಗೇನೆ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬದೇ ಇದ್ರೆ ಅಧಿಕಾರಿಗಳನ್ನೇ ನಾವು ಏನ್ ಮಾಡ್ತೇವೆ, ನೇರ ಹೊಣೆಗಾರನನ್ನಾಗಿ, ಅಂದ್ರೆ ಡೈರೆಕ್ಟ್ ರೆಸ್ಪಾನ್ಸಿಬಲ್ಗಳಾಗಿ ನಾವು ಮಾಡ್ತೇವೆ ಅಂತ ಹೇಳಿದ್ರು. ಸೊ ಈ ಒಂದು ಆರ್ಡರ್ ಯಾವಾಗ ಬಂತು, ಅನೇಕ ಡಿಪಾರ್ಟ್ಮೆಂಟ್ಗಳಿಗೆ ಲೆಟರ್ ಹೋಗಿದೆ, ಇನ್ಕ್ಲೂಡಿಂಗ್ ಎಜುಕೇಶನ್ ಡಿಪಾರ್ಟ್ಮೆಂಟ್. ನೋಡ್ತಾ ಇರ್ಬೋದು ಮೇ 3, 2025ಕ್ಕೆ. ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ಎರಡು ಫಾರ್ಮೆಟ್ ಅನ್ನ ಈ SC ST commission ಏನ್ ಮಾಡಿದೆ, SC ST commission ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಕಮಿಷನರ್ಸ್ ಆಗಿರ್ಬೋದು, ಹಾಗೆ DDP ಆಫೀಸರ್ಸ್ಗಳಾಗಿರ್ಬೋದು, ಹಾಗೆ ವಿಭಾಗೀಯ ಆಫೀಸರ್ಸ್ಗಳಿಗೆ ಎರಡು ಫಾರ್ಮೆಟ್ಗಳನ್ನು ಕಳಿಸಿಕೊಟ್ಟಿದೆ. ಮೊಟ್ಟ ಮೊದಲ ಫಾರ್ಮೆಟ್ ಅಲ್ಲಿ ಅವ್ರು ಏನ್ ಮಾಡ್ಬೇಕಂತೆ, ಈ ಒಂದು ನೋಡ್ತಾ ಇರ್ಬೋದು 1984ರಿಂದ ಈಗಿನವರೆಗೆ ನೇರ ನೇಮಕಾತಿಗಳು ಯಾವ್ಯಾವ ಆಗಿದಾವೆ, ಓಕೆ, ಡೈರೆಕ್ಟ್ ರಿಕ್ರೂಟ್ಮೆಂಟ್ಗಳು ಯಾವ್ಯಾವ ಆಗಿದಾವೆ. ಜೊತೆಗೆ ಈ ಒಂದು ಇನ್ನೊಂದು ಫಾರ್ಮೆಟ್ ಅಲ್ಲಿ ಈ ಪ್ರಮೋಷನ್ ಅಂತ ನಾವೇನು ಹೇಳ್ತೇವೆ, ಮುಂಬಡ್ತಿ ಅಂತ ಏನ್ ಹೇಳ್ತೇವೆ, ಅದನ್ನ ಈ ಅನುಬಂಧ ಎರಡರಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಕೊಡ್ಬೇಕಾಗತ್ತೆ. ನೋಡಿ, ಕ್ರೋಢೀಕರಿಸಲು ಸ್ಪಷ್ಟೀಕರಣವನ್ನ ನಾವು ಕೋರಿರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೇರ ನೇಮಕಾತಿಯ ಮಾಹಿತಿಯನ್ನ ನಾವು ಆಲ್ರೆಡಿ ಹೇಳಿದ ಹಾಗೆ 1984ನಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಎಷ್ಟು ನೇರ ನೇಮಕಾತಿಗಳು ಈ ಪ್ರೈಮರಿ ಎಜುಕೇಶನ್ ಅಲ್ಲಿ ಹಾಗೇನೆ ಈ ಒಂದು ಹೈಸ್ಕೂಲ್ ಎಜುಕೇಶನ್ ಅಲ್ಲಿ ನೀವು ಮಾಡಿದ್ದೀರಾ, ಓಕೆ, ಅನ್ನೋದನ್ನ ಪ್ರತಿಯೊಂದು ಏನು ವಿಭಾಗೀಯ ಮಟ್ಟಗಳೇನಿದಾವೆ, ಕಲಬುರಗಿ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಹಾಗೆ ಏನು ಬೇರೆ ಬೇರೆ ವಿಭಾಗಗಳೇನಿದಾವೆ, ಆ ಎಲ್ಲ ವಿಭಾಗದ ಅಧಿಕಾರಿಗಳು ಏನ್ ಮಾಡ್ಬೇಕಾಗತ್ತೆ, 1984ನಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಎಷ್ಟು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿದೆ in the primary and higher education, ಈ ಹೈಸ್ಕೂಲ್ ಎಜುಕೇಶನ್. ಹಾಗೆಯೇ ಪ್ರಮೋಷನ್ಗಳನ್ನ ಎಷ್ಟು ಕೊಟ್ಟಿದ್ದಾರೆ, 1978ರಿಂದ ಇವರು ಇನ್ಫಾರ್ಮೇಶನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಈ 2 ತಿಂಗಳ ಒಳಗಡೆನೆ ನಮಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಹೇಳಿ ಅವರು ಕಾಲಾವಕಾಶವನ್ನು ಕೊಟ್ಟಿದ್ರು. ಯಾರು, ಈ ಒಂದು SC ST commission ಅವರು. ಬಟ್ ಇದುವರೆಗೂ ಏನಾಗಿಲ್ಲ, ಅವರ ಕೈಗೆ ಈ ರಿಪೋರ್ಟ್ ಸಿಕ್ಕಿಲ್ಲ. ಸೊ ಹಾಗಾಗಿ ಏನ್ ಮಾಡಿದ್ದಾರೆ, ಇನ್ನೊಂದು ರಿಮೈಂಡರ್ನ ಹಾಕಿದ್ದಾರೆ ಅವರು. ನೋಡ್ತಾ ಇರ್ಬೋದು, 2 ತಿಂಗಳುಗಳ ಕಾಲ ಗತಿಸಿರುತ್ತದೆ ಆಲ್ರೆಡಿ. ಸರ್ಕಾರಕ್ಕೆ, ಸಚಿವ ಸಂಪುಟಕ್ಕೆ, ಕ್ಯಾಬಿನೆಟ್ಗೆ ಏನ್ ಮಾಡಬೇಕಾಗತ್ತೆ, ಈ ವರದಿಯನ್ನು ನಾವು ಕೊಡಬೇಕಾಗಿರೋದ್ರಿಂದ. ಸೊ ಹಾಗಾದ್ರೆ ಏನೇನೆಲ್ಲ ಕವರ್ ಆಗುತ್ತೆ ಇದರಲ್ಲಿ, ಬಹಳ ಮುಖ್ಯವಾಗಿ ನೀವೇನು ಯಾವ್ಯಾವೆಲ್ಲ ಹುದ್ದೆಗಳು ಇದರಲ್ಲಿ ಕವರ್ ಆಗುತ್ತೆ ಅಂತ ಹೇಳಿ ನಿಮಗೆ ಇನ್ಫಾರ್ಮೇಶನ್ ನಾವು ಕೊಡೋದಾದ್ರೆ, ಪ್ರಾಥಮಿಕ ಶಾಲಾ ಶಿಕ್ಷಕರು, primary teachers, assistant primary teachers, ಸರಿನಾ? ಎಲ್ಲಿಂದ ಕೇಳ್ತಾ ಇದ್ದಾರೆ ಅವರು, ಈ 1984ನಿಂದ ಎಷ್ಟೆಷ್ಟು ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಎಲ್ಲ ಇನ್ಫಾರ್ಮೇಶನ್ ನಮಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ, ಸರಿನಾ? ಪ್ರಾಥಮಿಕ ಶಾಲಾ ಶಿಕ್ಷಕರು, ಪ್ರೈಮರಿ PRT ಅಂತ ನಾವಿಲ್ಲಿ ಬರೆಯೋಣ. ಹಾಗೆ GPT, I hope ನಿಮಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಗ್ರಾಜ್ಯುಯೇಟ್ ಟೀಚರ್ಸ್ ಅಂತೇಳಿ, ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ಸ್, ಎಸ್. ಹಾಗೆ ಪ್ರೌಢಶಾಲೆಯ ಶಿಕ್ಷಕರು HSTR. So ಈ ಒಂದು ಇನ್ಫಾರ್ಮೇಶನ್ನ 1984ನಿಂದ ಕೊಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿಂದ ಇಲ್ಲಿಯವರೆಗೆ ಎಷ್ಟು ಪ್ರಮಾಣದಲ್ಲಿ ನೀವು ತುಂಬಿಕೊಂಡಿದ್ದೀರಾ, ಹಾಗೆ ಬ್ಯಾಕ್ಲಾಗ್ ಹುದ್ದೆಗಳು ಯಾವ್ಯಾವ ಉಳ್ಕೊಂಡಿದೆ ಅದರ ಇನ್ಫಾರ್ಮೇಶನ್ ಕೊಡಬೇಕಾಗುತ್ತೆ. ಹಾಗೆಯೇ 1978ರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಹಿಡ್ಕೊಂಡು ಈ HM ಆಗಿರ್ಬೋದು, ಜೊತೆಗೆ ಪ್ರೌಢಶಾಲಾ HM ಆಗಿರ್ಬೋದು, ಎಷ್ಟು ಜನರಿಗೆ ನೀವೇನು ಮಾಡಿದ್ದೀರಾ ಈ ಒಂದು ಮುಂಬಡ್ತಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. HM ಆಗಿರ್ಬೋದು, ಜೊತೆಗೆ HM either it is a primary ಹಾಗೆ ಹೈಸ್ಕೂಲ್. ಸೊ ಈ ಒಂದು ಇನ್ಫಾರ್ಮೇಶನ್ನ ನೀವು ಕೊಡಬೇಕು ಫ್ರಮ್ the beginning of ಈ ಒಂದು 1978ರಿಂದ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ಮಾಡಿದಾರಂತೆ, ಎರಡು ಅನುಬಂಧಗಳನ್ನು ಕೊಟ್ಟಿದ್ದಾರೆ ನೋಡಿ. ಫಾರ್ಮೆಟ್ 1 ಇದರಲ್ಲಿ ನೇರ ನೇಮಕಾತಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡಬೇಕಾಗತ್ತೆ. SC ಮತ್ತು ST ಪ್ರತಿಯೊಂದು ಏನು ಹಾರಿಜೆಂಟಲ್ ಮತ್ತೆ ವರ್ಟಿಕಲ್ ರಿಸರ್ವೇಶನ್ ಅಂತ ನಾವೇನು ಹೇಳ್ತೇವೆ ಅದರ ಮಾಹಿತಿಯನ್ನ. ಹಾಗೆ ಅನುಬಂಧ 2ರಲ್ಲಿ ಈ ಏನು HM ಆಗಿರ್ಬೋದು, ಹೆಡ್ ಮಾಸ್ಟರ್ಸ್ ಅಂತ ನಾವೇನು ಹೇಳ್ತೇವೆ, ಮುಖ್ಯ ಶಿಕ್ಷಕರು. ಸೊ ಆ ಒಂದು ಇನ್ಫಾರ್ಮೇಶನ್ನ ನೀವು 1978ರಿಂದ ಹಳೆ ಡೇಟಿಂದ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಈ ಬೋಧಕೇತರ ಹುದ್ದೆಗಳು, ನಾನ್ ಟೀಚಿಂಗ್ ಫ್ಯಾಕಲ್ಟೀಸ್ಗಳ ಬಗ್ಗೆನೂ ಇನ್ಫಾರ್ಮೇಶನ್ನ ಇಲ್ಲಿ ಕೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಅದರಲ್ಲಿ ಯಾವ್ಯಾವೆಲ್ಲ ಹುದ್ದೆಗಳು ನಿಮಗೆ ನೋಡಕ್ ಸಿಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಹಿರಿಯ ಸಹಾಯಕ ನಿರ್ದೇಶಕರು, ಆಡಳಿತ ಪತ್ರಾಂಕಿತ ವ್ಯವಸ್ಥಾಪಕರು, ಹಾಗೆಯೇ ಈ ಒಂದು ಲೆಕ್ಕಾಧೀಕ್ಷಕರು ಅಂತ ಹೇಳ್ತಾರೆ, ಅಕೌಂಟೆಂಟ್ I think. ಹಾಗೆ FDC ಆಗಿರ್ಬೋದು, SDC ಆಗಿರ್ಬೋದು, ಬೆರಳಚ್ಚುಗಾರರು, ಶೀಘ್ರ ಲಿಪಿಗಾರರು, ಏನು ಶಾರ್ಟ್ ಈ ಸ್ಟೆನೋಗ್ರಾಫರ್ಸ್ ಅಂತ ನಾವೇನು ಹೇಳ್ತೇವೆ, ಇವನ್ ವಾಹನ ಚಾಲಕರು, ಪ್ರಯೋಗಶಾಲಾ ಸಹಾಯಕರು, ಗ್ರೂಪ್ ಡಿ ವೃಂದದ ಹುದ್ದೆಗಳು. ಸೊ ಇವೆಲ್ಲ ನೇರ ನೇಮಕಾತಿ ಏನಾಗಿದ್ದಾವೆ, ಜೊತೆಗೆ ಪ್ರಮೋಷನ್ ಏನಾಗಿದೆ, ಈ ಎಲ್ಲ ಮಾಹಿತಿಯನ್ನ ನೀವು ಒದಗಿಸಿರೋದಿಲ್ಲ. ಸೊ ಈ ಎಲ್ಲ ಮಾಹಿತಿಯನ್ನ ಅನುಬಂಧ 1 ಮತ್ತೆ ಅನುಬಂಧ 2ರಲ್ಲಿ ನೋಡಿ ಕೂಡಲೇ, ಓಕೆ, ಕೂಡಲೇ ನೀವೇನ್ ಮಾಡ್ಬೇಕಾಗತ್ತೆ, ಮುದ್ದಾಮ್ ಅಂತ ಹೇಳ್ತಿದ್ದಾರೆ ಅಂದ್ರೆ ಖುದ್ದು ನೀವೇ ಬಂದು ಏನ್ ಮಾಡ್ಬೇಕಾಗತ್ತೆ, ಮತ್ತೊಮ್ಮೆ ಅದನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇಲ್ಲಿ ಈ ಒಂದು ನಾನ್ ಟೀಚಿಂಗ್ ಆಗಿರ್ಬೋದು, ಜೊತೆಗೆ ಟೀಚಿಂಗ್ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಪೋಸ್ಟ್ಗಳು ಆಡಳಿತಾತ್ಮಕ ಹುದ್ದೆಗಳು ಯಾವ್ಯಾವ ಇದಾವೆ, HM ಆಗಿರ್ಬೋದು, ಹೈಸ್ಕೂಲ್ HM ಆಗಿರ್ಬೋದು, ಪ್ರೈಮರಿ HM ಆಗಿರ್ಬೋದು, ಅಂತಹ ಹುದ್ದೆಗಳು, ಜೊತೆಗೆ ನಾನ್ ಟೀಚಿಂಗ್ ಫ್ಯಾಕಲ್ಟೀಸ್ಗಳು, ಈ ಕ್ಲರ್ಕ್ಗಳ ಹುದ್ದೆಗಳಾಗಿರ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ ಹುದ್ದೆಗಳು ಯಾವುದು ಹುದ್ದೆಗಳಾಗಿರ್ಬೋದು, ಇವೆಲ್ಲ ಯಾವ್ಯಾವ ಇದಾವೆ ಅನ್ನೋದನ್ನ ಕೂಡಲೇ ಮಾಹಿತಿ ಕೊಡಬೇಕು ಅಂತೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಬರುವಂತಹ ದಿನಗಳಲ್ಲಿ ಏನು ಈ ಒಂದು ಏನು ನಿಮಗೆಲ್ಲ ಗೊತ್ತಿದೆ, ಸೆನ್ಸಸ್ ಎಲ್ಲ ನಡೀತಾ ಇದೆ, ಕ್ಯಾಸ್ಟ್ ಸೆನ್ಸಸ್ ಎಲ್ಲ ನಡೀತಾ ಇದೆ, ಇನ್ನೇನು ಮುಗಿತಾ ಬಂತು. ಇದೆಲ್ಲ ಆದಮೇಲೆ ಫೈನಲಿ ಈ ರಿಪೋರ್ಟ್ ಎಲ್ಲ ಏನು ಫೈನಲ್ ಆಗುತ್ತೆ. ಸೊ ಅವಾಗ ನಿಮಗೆ ಏನು ನೋಡಕ್ ಸಿಗುತ್ತೆ, ಈ ಬ್ಯಾಕ್ಲಾಗ್ ಹುದ್ದೆಗಳು. ಬ್ಯಾಕ್ಲಾಗ್ ಹುದ್ದೆಗಳು ಅಂತಂದ್ರೆ ನಿಮ್ಗೆ ಗೊತ್ತಾಗಿದೆ, ಈ ಮುಂಚೆ ನೋಟಿಫಿಕೇಶನ್ ಆಗಿರುತ್ತೆ ಅಥವಾ ಪ್ರಮೋಷನ್ ಆಗಿರುತ್ತೆ, ಸೂಕ್ತವಾದ ಅಭ್ಯರ್ಥಿ ಸಿಕ್ಕಿರೋಲ್ಲ. ಟೀಚಿಂಗ್ನು ಕೇಳ್ತಾ ಇದ್ದಾರೆ, ನಾನ್ ಟೀಚಿಂಗ್ನು ಕೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ಬೋಧಕೇತರ ನೀವು ನೋಡಿದ್ದೀರಾ. ಸೊ ಬೋಧಕೇತರಗಳಲ್ಲಿ ಯಾವೆಲ್ಲ ಪ್ರಮೋಷನ್ ಕೊಡಕ್ ಸಾಧ್ಯ ಆಗುತ್ತೆ.
ಓಕೆ, ಬೋಧಕ ಆಗಿರ್ಬೋದು, ಅಂದ್ರೆ ಟೀಚಿಂಗ್ ಆಗಿರ್ಬೋದು, ನಾನ್ ಟೀಚಿಂಗ್ ಆಗಿರ್ಬೋದು. ಸೊ ಅದನ್ನ ಎರಡು ರೀತಿಯಿಂದ ತುಂಬಿಕೊಳ್ತಾರೆ. ಓಕೆ, ಫೈನಲಿ ನಿಮ್ಮ ಮೈಂಡಲ್ಲಿ ಬರುವಂತ ಪ್ರಶ್ನೆ, ಇದನ್ನ ಯಾವ ತರ ತುಂಬಿಕೊಳ್ತಾರೆ? ಹಾಗಾದ್ರೆ head master post, teacher post, GPT post ಯಾವ ತರ ತುಂಬಿಕೊಳ್ತಾರೆ? ಸೊ ಎರಡು ವಿಧಾನಗಳನ್ನು ಅನುಸರಿಸ್ತಾರೆ. ಯಾವುದನ್ನೆಲ್ಲ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡ್ತಾರೆ. ಯಾವಾಗ ಹೊಸ ಒಂದು ಅಧಿಸೂಚನೆ ಹೊರಡಿಸಿರ್ತಾರಲ್ವಾ, ಅವಾಗ ಬ್ಯಾಕ್ಲಾಗ್ ಹುದ್ದೆಗಳು ಅಂತೇಳಿ ಅದನ್ನ ತೋರಿಸ್ತಾರೆ. ಅವಾಗ SC ಮತ್ತು ST ಅಭ್ಯರ್ಥಿಗಳು ಮಾತ್ರ ಆ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆ ಜೊತೆಗೇನೆ ಕೆಲವೊಂದು ಮುಂಬಡ್ತಿಗಳು ಇರ್ತವೆ. ಮುಂಬಡ್ತಿ ಅಂತಂದ್ರೆ ಈ ಒಂದು ಪ್ರಮೋಷನ್ ಅಂತ ನಾವೇನ್ ಹೇಳ್ತೇವೆ, ಎಸ್, ಆ ಪ್ರಮೋಷನ್ನ ಮೂಲಕ ಕೆಲವೊಂದು ಪೋಸ್ಟ್ಗಳನ್ನ ಈ ಡಿಪಾರ್ಟ್ಮೆಂಟ್ನಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಕೊಡುವಂತಹ ಪ್ರಯತ್ನ ಆಗುತ್ತೆ. ಸೊ ಪ್ಯೂರ್ಲಿ ಇದೆಲ್ಲ ಏನಾಗಿರುತ್ತೆ, ಬ್ಯಾಕ್ಲಾಗ್ ಹುದ್ದೆಗಳೇ ಆಗಿರ್ತವೆ, SC STಯ ಹುದ್ದೆಗಳೇ ಆಗಿರ್ತವೆ. ಸೊ ಸುಮಾರು ವರ್ಷಗಳ ಹಿಂದಿನಿಂದ 1978ರಿಂದ ಇನ್ಫಾರ್ಮೇಶನ್ ಕೇಳಿರೋದ್ರಿಂದ you can expect the huge ಏನು ಈ ಒಂದು ವೇಕೆನ್ಸೀಸ್ಗಳು, ತುಂಬಾ ಪ್ರಮಾಣದ ವೇಕೆನ್ಸೀಸ್ಗಳನ್ನು ನೀವು ಆದಷ್ಟು ಬೇಗ ಈ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಶನ್ ಅಲ್ಲಿ ನೀವು ನೋಡ್ಬೋದು. ಸರ್ಕಾರ ಏನ್ ಮಾಡಿದೆ ಇದ್ರ ಬಗ್ಗೆ, ಏನ್ ಮಾಡಿದೆ ಸೀರಿಯಸ್ ಆಗಿ ಇದ್ರ ಬಗ್ಗೆ ಏನ್ ಮಾಡ್ತಾ ಇದೆ, ವರ್ಕ್ ಅನ್ನ ಮಾಡ್ತಾ ಇದೆ. Because ಇವೆಲ್ಲ ಏನಾಗಿರ್ತವೆ, ಆರ್ಥಿಕ ಇಲಾಖೆ ಕಡೆಯಿಂದ ಈಗ ಆಲ್ರೆಡಿ ಸ್ಯಾಂಕ್ಷನ್ಸ್ ಎಲ್ಲ ಆಗಿರ್ತವೆ, ಬಟ್ ಸುಟೇಬಲ್ ಅಭ್ಯರ್ಥಿಗಳಲ್ಲಿ ಸಿಕ್ಕಿರೋದಿಲ್ಲ. ಸೊ ಇದಾಗಿತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ ರಿಗಾರ್ಡಿಂಗ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ನೇರ ನೇಮಕಾತಿಗಳು ಆಗಿರ್ಬೋದು, ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಿಸಿರುವಂತೆ ಮಾಹಿತಿ ಕೊಡಬೇಕು ಅಂತ ಹೇಳಿ ಏನು ಕಮಿಷನ್ ಆಫ್ SC/ST ಕೇಳಿದೆ ಎಲ್ಲ ಒಂದು ಈ ಒಂದು ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರಿಗೆ. So this is the information. ಈ ಡೀಟೇಲ್ ಆಗಿರುವಂಥ PDF ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಸೊ ಅಲ್ಲಿ ಹೋಗಿ ಈ PDFನ ನೀವು ಪಡೆದು ಓದ್ಕೋಬಹುದು ಅಂತ ಹೇಳ್ತಾ, thank you for listening. God bless you all.